ಸ್ನೇಹಿತರೆ ನಮಸ್ಕಾರ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಮಾನ್ಯ ಸರಸಂಘ ಚಾಲಕರಾದ ಮೋಹನ್ ಭಾಗವತ್ ಅವರ ಇತ್ತೀಚಿನ ಹೇಳಿಕೆಗೆ ಪರ ವಿರೋಧದ ಚರ್ಚೆಗಳು ನಡೀತಾ ಇದೆ. ಎಲ್ಲ ಮಸೀದಿಗಳಲ್ಲೂ ಕೂಡ ಶಿವಲಿಂಗವನ್ನ ಹುಡುಕ್ಲಿಕ್ಕೆ ಹೋಗಬಾರದು ಅನ್ನುವಂಥ ಹೇಳಿಕೆಗೆ ರಾಷ್ಟ್ರೀಯವಾದಿ ಚಿಂತಕರು ಸೇರಿದಂತೆ ಅನೇಕರು ತಮ್ಮದೇ ರೀತಿಯಲ್ಲಿ ವಿಮರ್ಶೆ ಮಾಡ್ತಾ ಇದ್ದಾರೆ. ಈ ರೀತಿ ವಿಮರ್ಶೆ ಮಾಡುವ ಮುಕ್ತ ಸ್ವಾತಂತ್ರ್ಯ ಎಲ್ಲರಿಗೂ ಕೂಡ ಇದೆ. ಮೇಲ್ನೋಟಕ್ಕೆ ಅವರ ಹೇಳಿಕೆ ಪ್ರಸ್ತುತ ಸಮಾಜದಲ್ಲಿ ಬಿಂಬಿತ ಆಗುತ್ತಾ ಇರುವಂತ ಹಿಂದುತ್ವದ ವಿರೋಧಿ ಹೇಳಿಕೆಯ ರೀತಿಯಾಗಿ ಭಾಸವಾಗುವುದು ಸಾಮಾನ್ಯವಾದಂತಹ ಸಂಗತಿ. ಆದರೆ ಅದು ನಿಜಕ್ಕೂ ಹಿಂದುತ್ವದ ವಿರೋಧಿಯೇ? ಒಂದು ಬಾರಿ ವಿಮರ್ಶೆ ಮಾಡಿದಾಗ, ಅವರ ಹೇಳಿಕೆಯ ಭಾವವನ್ನು ಅರ್ಥ ಮಾಡಿಕೊಳ್ಳುವ ಪ್ರಯತ್ನವನ್ನ ಮಾಡಿದಾಗ ಎಲ್ಲ ಗೊಂದಲಗಳು ಕೂಡ ನಿವಾರಣೆಯಾಗುತ್ತೆ. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಪರಮೋಚ್ಚ ನಾಯಕರು ಈ ರೀತಿಯ ಹೇಳಿಕೆಯನ್ನ ನೀಡುವಾಗ ಎಚ್ಚರಿಕೆ ಇಲ್ಲದೆ ಮಾತನಾಡುತ್ತಾರೆಯೇ? ಹಾಗಾದ್ರೆ ಸಂಘದ ಸರಸಂಘ ಚಾಲಕರ ಮಾತಿನ ಅರ್ಥ ಏನು? ಕೆಲವರು ಸಂಘ ಸೆಕ್ಯುಲರ್ ಆಗುತ್ತಾ ಇದೆ, ಅಲ್ಪಸಂಖ್ಯಾತರನ್ನ ಮೆಚ್ಚಿಸಲು ಹೊರಟಿದೆ ಅನ್ನುವಂತಹ ರೀತಿಯಾಗಿ ವಿಮರ್ಶೆ ಮಾಡ್ತಾ ಇದ್ದಾರೆ. ಹಾಗಾದ್ರೆ ಸಂಘ ಸೆಕ್ಯುಲರ್ ಆಗ್ತಾ ಇರುವಂತದ್ದು ನಿಜವಾ? ಈ ರೀತಿಯ ಎಲ್ಲ ವಿಚಾರಗಳ ಬಗ್ಗೆ ಒಂದು ಸಣ್ಣ ವಿಶ್ಲೇಷಣೆಯನ್ನ ಮಾಡುವ ಪ್ರಯತ್ನವನ್ನ ಮಾಡ್ತಾ ಇದ್ದೇನೆ. ಸರಸಂಘ ಚಾಲಕರ ಹೇಳಿಕೆಯ ಅರ್ಥವನ್ನ ತಿಳಿದುಕೊಳ್ಳುವ ಮೊದಲು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘವನ್ನ ಸ್ಥಾಪಿಸಿದ ಉದ್ದೇಶವನ್ನ ನಾವು ತಿಳಿಬೇಕಾಗತ್ತೆ. ಹಿಂದೂಗಳು ಅಸಂಘಟಿತರಾಗಿದ್ದ ಪರಿಣಾಮವೇ ನಾವು ಇವತ್ತು ಹೇಳ್ತಾ ಇರುವಂತಹ ಕ್ಲೈಮ್ ಮಾಡುವ ಎಲ್ಲ ದೇವಸ್ಥಾನಗಳನ್ನ ಕಳೆದುಕೊಳ್ಳಬೇಕಾದಂಥ ಪರಿಸ್ಥಿತಿ ಬಂತು. ಮತಾಂಧರ ಗುಲಾಮಗಿರಿಗೆ ಒಳಗಾಗಬೇಕಾಯಿತು. ಕೊನೆಗೆ ವ್ಯಾಪಾರಕ್ಕೆ ಅಂತ ಬಂದಂಥವರು ಕೂಡ ನಮ್ಮನ್ನ ಗುಲಾಮಗಿರಿಗೆ ತಳ್ಳಿ ಅವರಿಂದಲೂ ಆಳಿಸಿಕೊಳ್ಳುವಂಥ ದೈನ್ಯ ಸ್ಥಿತಿಗೆ ಹಿಂದೂ ಸಮಾಜ ಒಳಗಾಗಬೇಕಾದಂಥ ಪರಿಸ್ಥಿತಿ ಆಯಿತು. ಸ್ವಾತಂತ್ರ್ಯಕ್ಕಾಗಿ ಹೋರಾಟ ನಡೀತಾ ಇತ್ತು ಅನ್ನುವಂಥದ್ದು ಸತ್ಯ, ಅದು ಗೊತ್ತಿದೆ. ಇವತ್ತಲ್ಲ ನಾಳೆ ಸ್ವಾತಂತ್ರ್ಯ ಬಂದೇ ಬರುತ್ತೆ. ಆದರೆ ಗಳಿಸಿಕೊಂಡ ಸ್ವಾತಂತ್ರ್ಯವನ್ನ ಉಳಿಸಿಕೊಳ್ಳಬೇಕಲ್ಲ. ಹಿಂದೂ ಸಮಾಜ ಹೀಗೆ ಅಸಂಘಟಿತರಾಗಿದ್ದರೆ ಮತ್ತೆ ಗುಲಾಮಗಿರಿಗೆ ಒಳಗಾಗುವಂತಹ ಎಲ್ಲ ಲಕ್ಷಣಗಳು ಕೂಡ ಆ ಕಾಲದಲ್ಲಿ ಕಾಣಲಿಕ್ಕೆ ಪ್ರಾರಂಭ ಆಯಿತು. ಹಾಗಾಗಿ ಹಿಂದೂ ಸಮಾಜವನ್ನ ನಿರಂತರವಾಗಿ ಜಾಗೃತಿಯಲ್ಲಿ ಇರಿಸಬೇಕು ಅನ್ನುವಂಥ ದೃಷ್ಟಿಯಿಂದ ಡಾಕ್ಟರ್ ಕೇಶವ ಬಲಿರಾಮ್ ಹೆಡ್ಗೇವಾರ್ ಅವರು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಎಂಬಂತಹ ಹಿಂದೂ ಸಾಂಸ್ಕೃತಿಕ ಸಂಘಟನೆಯನ್ನ ಸ್ಥಾಪನೆ ಮಾಡಿದರು. ನಿತ್ಯ ಶಾಖೆಯ ಮೂಲಕ ವ್ಯಕ್ತಿಯನ್ನ ಜಾಗೃತ ವ್ಯಕ್ತಿಯನ್ನಾಗಿ ನಿರ್ಮಾಣ ಮಾಡಿ ಆ ಮೂಲಕ ರಾಷ್ಟ್ರ ನಿರ್ಮಾಣದ ಪರಿಕಲ್ಪನೆಯು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ್ದು. ಅದನ್ನ 1925ರಿಂದ ಇಲ್ಲಿಯವರೆಗೆ 99 ವರ್ಷಗಳು ಚಾಚೂ ತಪ್ಪದೆ ನಡೆಸಿಕೊಂಡು ಬರ್ತಾ ಇದೆ. ಹೀಗಾಗಿ ಸಂಘದ ಪ್ರೈಮರಿ ಅಂಡ್ ಮೈನ್ ಮೋಟೋ ಏನಾದರೂ ಇದ್ದರೆ ಅದು ವ್ಯಕ್ತಿ ನಿರ್ಮಾಣದ ಮೂಲಕ ರಾಷ್ಟ್ರ ನಿರ್ಮಾಣ ಅನ್ನುವಂಥದ್ದಾಗಿದೆ. ಈ ಮೂಲ ಉದ್ದೇಶವನ್ನು ಅರಿತಂತಹ ಯಾವೊಬ್ಬನಿಗೂ ಕೂಡ ಈಗಿನ ಸರಸಂಘ ಚಾಲಕರ ಹೇಳಿಕೆ ಗೊಂದಲ ಆಗಿ ಕಾಣಲಿಕ್ಕೆ, ಭಾಸ ಆಗ್ಲಿಕ್ಕೆ ಸಾಧ್ಯ ಇಲ್ಲ.
ನಿತ್ಯ ಶಾಖೆಗೆ ಹೋಗುವವ ಸರಸಂಘ ಚಾಲಕರ ಹೇಳಿಕೆಗೆ ವಿಚಲಿತ ಆಗಲಾರ. ಹಾಗಾದ್ರೆ ಟೆಂಪಲ್ ರಿಸ್ಟೋರೇಷನ್ ಅನ್ನು ಮಾಡಲೇಬಾರದ, ದೇವಸ್ಥಾನಗಳನ್ನು ಒಡೆದು ಕಟ್ಟಿದ ಮಸೀದಿಗಳನ್ನು ವಾಪಸ್ ಕೇಳಲೇಬಾರದ ಅನ್ನುವಂಥ ಪ್ರಶ್ನೆ ಉದ್ಭವಿಸುತ್ತೆ. ಅಯೋಧ್ಯೆಯ ರಾಮ ಜನ್ಮಭೂಮಿ ಆಂದೋಲನವನ್ನ ತಾರ್ಕಿಕ ಅಂತ್ಯಕ್ಕೆ ಕೊಂಡೊಯ್ದು ಅಲ್ಲಿ ಭವ್ಯ ಶ್ರೀರಾಮ ಮಂದಿರವನ್ನ ನಿರ್ಮಾಣ ಆಗಬೇಕಾದ್ರೆ ಅದರ ಹಿಂದೆ ಗಟ್ಟಿಯಾಗಿ ನಿಂತದ್ದು, ತನ್ನ ಕಾರ್ಯಕರ್ತರನ್ನ ಈ ಆಂದೋಲನಕ್ಕಾಗಿ ರಕ್ತ ತರ್ಪಣ ಮಾಡಿಸಿದ್ದು ಕೂಡ ಇದೇ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ. ಇದಕ್ಕಾಗಿ ಸಂಘ ತನ್ನ ಮೂಲ ಉದ್ದೇಶದಲ್ಲಿ ಕೂಡ ರಾಜಿ ಮಾಡಿಕೊಂಡಿತ್ತು. ಒಂದಷ್ಟು ಸಮಯ ವ್ಯಕ್ತಿ ನಿರ್ಮಾಣದ ಕೆಲಸವೂ ಕೂಡ ನಿಂತು ಹೋಗಿತ್ತು. ಹಾಗಾಗಿ ಇನ್ನು ಮುಂದೆ ನಾವು ಟೆಂಪಲ್ ರಿಸ್ಟೋರೇಷನ್ ಕೆಲಸದಲ್ಲಿ ಭಾಗಿಯಾಗಲ್ಲ ಅಂತ ಹೇಳಿ ಸಂಘವೇ ಹೇಳಿತ್ತು. ಇದರ ಅರ್ಥ ಇನ್ನು ಮುಂದೆ ನಡೆಯುವಂತಹ ಟೆಂಪಲ್ ರಿಸ್ಟೋರೇಷನ್ ಕಾರ್ಯವನ್ನ ಜಾಗೃತ ಸಮಾಜ ಮಾಡಬೇಕಾಗಿದೆ ಅನ್ನುವಂಥದ್ದೇ ಹೊರತು ಯಾರು ಮಾಡಬಾರ್ದು ಅನ್ನುವಂಥದ್ದಲ್ಲ. ಹಾಗಾದ್ರೆ ಸಮಾಜ ಇನ್ನು ಜಾಗೃತ ಆಗ್ಲಿಲ್ವಾ? ಸಂಘ ಸ್ಥಾಪನೆಯಾಗಿ 100 ವರ್ಷದ ಸನಿಹಕ್ಕೆ ಬಂದಿದ್ದರೂ ಇವತ್ತು ಸಂಘ ನೇರವಾಗಿ ನಿತ್ಯ ಶಾಖೆಯ ಮೂಲಕ ತಲುಪಿದ್ದು 43,637 ಗ್ರಾಮಗಳನ್ನ ಮಾತ್ರ. ಅನ್ಯ ಸೇವಾ ಚಟುವಟಿಕೆಗಳ ಮೂಲಕ 1 ಲಕ್ಷ ಗ್ರಾಮವನ್ನ, ನಗರವನ್ನ ತಲುಪಿರಬಹುದು. ಈಗ ನೀವೇ ಯೋಚನೆ ಮಾಡಿ, ಸಮಾಜ ಜಾಗೃತ ಆಗಿದೆಯಾ ಇಲ್ವಾ ಅಂತ ಹೇಳಿ. ರಾಜಕೀಯ ಸ್ಥಿತ್ಯಂತರವನ್ನ ಸಮಾಜದ ಜಾಗೃತಿ ಅಂತ ನಂಬಿದ ಕಾರಣಕ್ಕೆ ಈ ರೀತಿಯ ಗೊಂದಲಕ್ಕೆ ನಾವು ಒಳಗಾಗಬೇಕಾದಂತಹ ಪರಿಸ್ಥಿತಿ ಬಂದಿದೆ. ಇವತ್ತು ನಾವು ಎಲ್ಲ ಮಸೀದಿಗಳಲ್ಲಿ ಶಿವಲಿಂಗವನ್ನು ಹುಡುಕಲು ಹೊರಟ್ರೆ ಇನ್ನಷ್ಟು ಸಮಸ್ಯೆಗಳು ಸೃಷ್ಟಿಯಾಗತ್ತೆ. ಸಮಸ್ಯೆ ಬಗೆಹರಿಸಲು ಕಾನೂನು ತೊಡಕುಗಳು ಕೂಡ ಬರುತ್ತೆ. ಹಿಂದೂ ಸಮಾಜ ಜಾಗೃತಗೊಂಡರೆ ಈ ಎಲ್ಲ ಸಮಸ್ಯೆಗಳಿಗೂ ಕೂಡ ಪರಿಹಾರ ಅನ್ನೋದು ಸರಸಂಘ ಚಾಲಕರ ಮಾತಿನ ತಾತ್ಪರ್ಯ. ನೀವೇ ಒಮ್ಮೆ ಯೋಚನೆ ಮಾಡಿ, ಅಯೋಧ್ಯೆಯ ಆಂದೋಲನಕ್ಕೆ ಹಿಂದೂ ಸಮಾಜದ ಎಷ್ಟು ಮನೆಗಳು ಭಾಗಿಯಾಗಿದ್ವು? ಈಗ ವಿಮರ್ಶೆ ಮಾಡ್ತಾ ಇರುವಂತಹ ಎಷ್ಟು ಜನರು ಅಯೋಧ್ಯೆಯ ಆಂದೋಲನಕ್ಕೆ ಬೆಂಬಲ ಕೊಟ್ಟಿದ್ರು? ಈಗ ಸಂಘದ ಸರಸಂಘ ಚಾಲಕರು ಸಂಘಕ್ಕೆ ಮಾತ್ರ ಮುಖ್ಯಸ್ಥರು ಅಂತ ಹೇಳುವ ಎಷ್ಟು ಸಾಧು ಸಂತರು ಸಂಘ ಅಯೋಧ್ಯೆಯ ಹೋರಾಟಕ್ಕೆ ಧುಮುಕುವ ಮೊದಲು ಹೋರಾಟ ಮಾಡಿದರು? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕರೆ ಸರಸಂಘ ಚಾಲಕರ ಮಾತಿನ ಭಾವ ನಮಗೆ ಅರ್ಥವಾಗುತ್ತೆ. ಸರಸಂಘ ಚಾಲಕರ ಈ ಹೇಳಿಕೆ ಹಿಂದೂ ಸಮಾಜದ ಕ್ಷಾತ್ರ ಗುಣವನ್ನ ಹಿಮ್ಮೆಟ್ಟುವಂತೆ ಮಾಡಿದೆ ಅಂತೆಲ್ಲ ವಿಮರ್ಶೆಗಳು ಬರ್ತಾ ಇದೆ. ಸರಸಂಘ ಚಾಲಕರ ವಿಜಯದಶಮಿಯ ಭಾಷಣವನ್ನ ಒಂದು ದಿನ ಮಾತ್ರ ಕೇಳಿ, ಈ ಕಿವಿಯಲ್ಲಿ ಕೇಳಿ ಈ ಕಿವಿಯಲ್ಲಿ ಬಿಟ್ಟಂಥವರು ಮಾತ್ರ ಈ ರೀತಿಯಾಗಿ ವಿಮರ್ಶೆ ಮಾಡ್ಲಿಕ್ಕೆ ಸಾಧ್ಯ ಇದೆ. ಅದನ್ನ ಸಮಾಜ ಮರೆತಂತೆ ಕಾಣುತ್ತಾ ಇದೆ. ಇವತ್ತಿಗೆ ವಿನಾಕಾರಣ ಮೂಲಭೂತವಾದವನ್ನ ಪ್ರಚೋದಿಸುವ ಘಟನೆಗಳು ಅಚಾನಕ್ಕಾಗಿ ವೃದ್ಧಿ ಆಗ್ತಾ ಇರುವುದನ್ನ ನೋಡ್ತಾ ಇದ್ದೇವೆ. ಗಣೇಶೋತ್ಸವದ ಮೆರವಣಿಗೆಯ ಮೇಲೆ, ರಾಮನವಮಿಯ ಮೆರವಣಿಗೆಯ ಮೇಲೆ ಕಲ್ಲು ತೂರಾಟ ಮಾಡುವಂತಹ ಘಟನೆಗಳು ಕಾಣಸಿಗತ್ತೆ. ನಾವು ಇದನ್ನ ಪೊಲೀಸ್ ವ್ಯವಸ್ಥೆ ನೋಡಿಕೊಳ್ಳಲಿ ಅಂತ ಹೇಳಿ ಬಿಟ್ಟು ಬಿಡ್ತೇವೆ. ಅಷ್ಟು ಹೊತ್ತಿಗಾಗಲೇ ಆ ದಾಂಧಲೆಗೆ ಸಮಾಜ ಸಾಕಷ್ಟು ನಷ್ಟವನ್ನು ಅನುಭವಿಸಿರುತ್ತೆ. ಹಾಗಾಗಿ ನಮ್ಮ ರಕ್ಷಣೆಯನ್ನ ನಾವೇ ಮಾಡಿಕೊಳ್ಳಬೇಕು, ಆ ಕ್ಷಾತ್ರ ಗುಣವನ್ನ ಸಮಾಜ ಬೆಳೆಸಿಕೊಳ್ಳಬೇಕು ಅಂತ ಹೇಳಿ ಸರಸಂಘ ಚಾಲಕರೇ ಕರೆ ನೀಡಿದರು. ಹಿಂದೂ ಸಮಾಜ ತಾನಾಗಿಯೇ ಹಿಂಸೆಗೆ ಇಳಿಬಾರ್ದು, ಆದರೆ ಹಿಂಸೆಗೆ ಪ್ರತಿಕ್ರಿಯೆಯನ್ನ ನೀಡುವ ಗುಣವನ್ನು ಬೆಳೆಸಿಕೊಳ್ಳಬೇಕು ಅನ್ನುವಂಥದ್ದು ಅವರು ಆ ಟೈಮ್ನಲ್ಲಿ ವಿಜಯದಶಮಿಯ ಸಂದರ್ಭದಲ್ಲೇ ಹೇಳಿದರು. ಇನ್ನು ಸರಸಂಘ ಚಾಲಕರೇನು ತಮಗೆ ಇಷ್ಟ ಬಂದಂತೆ ತಮ್ಮ ವೈಯಕ್ತಿಕ ಇಚ್ಛೆಯನ್ನ ಸ್ವಯಂ ಸೇವಕರ ಮೇಲೆ ಹೇರುವಂಥದ್ದಿಲ್ಲ. ಯಾಕಂತ ಹೇಳಿದ್ರೆ ಸಂಘದಲ್ಲಿ ವ್ಯಕ್ತಿ ಪೂಜೆ ಇಲ್ಲ. ವ್ಯಕ್ತಿ ಪೂಜೆ ಇಲ್ಲ ಅಂತ ಹೇಳಿದ ಮೇಲೆ ಅವರ ವೈಯಕ್ತಿಕ ಇಚ್ಛೆಯಂತೆ ಸ್ವಯಂ ಸೇವಕರು ನಡೆದುಕೊಳ್ಳಬೇಕನ್ನುವಂಥ ಮಾತೇ ಬರೋದಿಲ್ಲ. ಸರಸಂಘ ಚಾಲಕರು ಏನು ಮಾತನಾಡ್ತಾರೆ, ಏನನ್ನ ಮಾತನಾಡಬೇಕನ್ನುವುದನ್ನು ಕೂಡ ನಿರ್ಣಯ ಮಾಡುವುದಕ್ಕೆ ಒಂದು ವ್ಯವಸ್ಥೆ ಇದೆ. ಆ ವ್ಯವಸ್ಥೆಯ ಪ್ರಸ್ತುತ ಮುಖ ಮೋಹನ್ ಭಾಗವತ್ ಜಿ. ಆ ಕಾರಣಕ್ಕಾಗಿ ಹೇಳಿದ್ದು, ಶಾಖಾ ವ್ಯವಸ್ಥೆಯಲ್ಲಿ ಬೆಳೆದು ಬಂದವರಿಗೆ ಮಾತ್ರ ಸರಸಂಘ ಚಾಲಕರ ಮಾತು ಒಂದು ಬಗೆಯಲ್ಲಿ ಅರ್ಥವಾದರೆ, ಬಿಸಿ ರಕ್ತವನ್ನ ಕುದಿಯುವ ಮನಸ್ಸುಗಳಿಗೆ ಅವರ ಮಾತುಗಳು ಹಿಂದೂ ವಿರೋಧಿ ಮಾತುಗಳ ಹಾಗೆ ಕಾಣುತ್ತದೆ. ಹಾಗಂತ ವಿರೋಧಿಸುವವರನ್ನ ಸಂಘ ಯಾವತ್ತೂ ವಿರೋಧ ಮಾಡುವುದಿಲ್ಲ. ಎಲ್ಲರನ್ನ ಒಟ್ಟಾಗಿ ಕರೆದುಕೊಂಡು ಹೋಗುವಂಥದ್ದು ಸಂಘ ಮಂತ್ರ. ಸ್ನೇಹಿತರೆ, ಇದಿಷ್ಟು ವಿಷಯ. ಸರಸಂಘ ಚಾಲಕರು ಅಂತ ಹೇಳಿದ್ರೆ ಒಂದು ಇಷ್ಟು ದೊಡ್ಡ ಸಂಘಟನೆಯ, ಜಗತ್ತಿನ ಅತೀ ದೊಡ್ಡ ಸ್ವಯಂ ಸೇವಕ ಸಂಘಟನೆಯ ರೆಪ್ರೆಸೆಂಟೇಟಿವ್. ಅವರಾಡುವ ಪ್ರತಿಯೊಂದು ಶಬ್ದಗಳಿಗೂ ಕೂಡ ಬಹಳ ಗಾಢವಾದಂಥ ಅರ್ಥ ಇರುತ್ತೆ. ಬೇಕಾಬಿಟ್ಟಿಯಾಗಿ ರಾಜಕೀಯ ನಾಯಕರ ಹಾಗೆ ಮಾತನಾಡುವ ಯಾವ ಅನಿವಾರ್ಯತೆ, ಅಗತ್ಯ ಕೂಡ ಅವರಿಗಿಲ್ಲ. ಹಾಗಿರುವಾಗ ಅವರ ಮಾತುಗಳನ್ನು ಸೋಕಾಲ್ಡ್ ರಾಜಕೀಯದ ಭಾಷಣ ಆಗಿ ನೋಡದೆ ಅದನ್ನು ಮೀರಿ ಅವರು ಆಡಿದ ಮಾತಿನ ತಾತ್ಪರ್ಯವನ್ನು ಅರ್ಥ ಮಾಡಿಕೊಳ್ಳದ ಹೊರತು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮಸ್ಕಾರ.